ಬೆಂಗಳೂರಿನಿಂದ ಪ್ರವೀಣ್ ಕುಮಾರ್ ಅವರು ಕರೆ ಮಾಡಿದ್ದಾರೆ. ಸರ್, ಬೆಂಗಳೂರಿನಲ್ಲಿ ನೀವು ಯಾವ ಏರಿಯಾದಲ್ಲಿದ್ದೀರಾ? ಸೆಲೆಬ್ರೇಷನ್ ಹೆಂಗಿದೆ?
ಸರ್ ನಮಸ್ತೆ.
ನಮಸ್ಕಾರ ಸರ್, ಯಾವ ಏರಿಯಾದಿಂದ ಕರೆ ಮಾಡಿದ್ದೀರಾ ಸರ್? ಬೆಂಗಳೂರಲ್ಲಿ ಎಲ್ಲಿದ್ದೀರಾ
ಸರ್, ನಾನು ಯಲಹಂಕದಿಂದ ಕರೆ ಮಾಡ್ತಾ ಇದ್ದೀನಿ ಸರ್.
ಸರ್? ಸೆಲೆಬ್ರೇಷನ್ ಹೆಂಗಿದೆ? ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ ಅಂತ?
ಸರ್, ತುಂಬ ಖುಷಿ ಆಗ್ತಾ ಇದೆ ಸರ್.
ಹೌದಾ
ಹಾಂ ಸರ್.
ಸರ್? ಈಗಲೇ ಇಷ್ಟು ಖುಷಿ, ಇನ್ನು ಕಪ್ಪು ಗೆದ್ರೆ ಹೆಂಗೆ ಸರ್?
ಸರ್, ತುಂಬ ಖುಷಿ ಆಗುತ್ತೆ ಸರ್. ಈ ಸಲ rcb ನಮ್ಮದೇ.
rcb ನಮ್ದೇ ಸರ್, ಕಪ್ಪು ನಮ್ದೇ.
ಹಾಂ, ಈ ಸಲ ಕಪ್ ನಮ್ಮದೇ ಸರ್.
ಅಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತಿದ್ದೀರಾ?
ತುಂಬ ಕಾನ್ಫಿಡೆನ್ಸ್ ಇದೆ ಸರ್.
ಸೊ ಅಷ್ಟು ಕಾನ್ಫಿಡೆನ್ಸ್ ಬರೋದಕ್ಕೆ ಏನು ಕಾರಣ ಸರ್, ಹೇಳಿ ಸರ್.
ಸರ್, ಈ ಸಲ ನೋಡಿ ಹೇಗಿದೆ rcbದು,
ಹ್ಮ್
ತುಂಬ ಖುಷಿ ಆಗಿದೆ ಸರ್.
ಓಕೆ ಓಕೆ, ಧನ್ಯವಾದಗಳು ಪ್ರವೀಣ್ ಕುಮಾರ್ ಗ್ಯಾರಂಟಿ ನ್ಯೂಸ್ಗೆ ಕರೆ ಮಾಡಿದ್ದಕ್ಕೆ. ಎಸ್, ರಮೇಶ್ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಹೆಂಗ್ ಸರ್ ಫೈನಲ್ಗೆ ಎಂಟ್ರಿ ಕೊಟ್ಬಿಟ್ರಲ್ಲ ಸರ್, ಎಷ್ಟು ಖುಷಿ ಆಗ್ತಿದೆ?
ಹಾ, ಫೈನಲ್ಗೆ ಅಂತೂ ಬಂದಿದೆ, ಖುಷಿ ಆಗ್ತದೆ. ಈ ಸಲ ಕಪ್ ನಮ್ದು, rcb ಜೈ.
ಹ್ಮ್ ಹ್ಮ್ ಗ್ಯಾರಂಟಿ. ಓಕೆ,
ಹ್ಮ್ ನಮಗೆ ತುಂಬಾ ಸಂತೋಷ ಆಗ್ತದೆ,
ಸೊ ಹೆಂಗ ಅನ್ಸ್ತಿತ್ತು ಇವತ್ತು ಮ್ಯಾಚ್ ನೋಡ್ತಾ ನಿಮ್ಗೆ?
ತುಂಬಾ ಸಂತೋಷ ಆಗ್ತಾ ಇದೆ ನನಗೆ. ಆ? ನಮ್ಮ ಅಣ್ಣವ್ರು ಇದ್ದಿದ್ರೆ ಈ- ಇವತ್ತು ಏನು ತುಂಬಾ ಸಂತೋಷ ಪಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ?
ಸರ್ ಇಷ್ಟು ಖುಷಿ ಪಡ್ತಿದ್ದೀರಾ ಅಂತಿದ್ರ, ಬಟ್ ನಿಮ್ ವಾಯ್ಸ್ ಯಾಕೋ ಡಲ್ ಇದೆಯಲ್ಲ ಸರ್, ಸ್ವಲ್ಪ ಜೋಶಲ್ಲಿ ಹೇಳಿ ನೋಡೋಣ ಒಂದ್ಸಲ.
ಇವತ್ತು ನಮ್ಮ ಅಣ್ಣವ್ರು ಇದ್ದಿದ್ರೆ ಏನಾಗ್ತಿತ್ತು? ಆ? ನಾನು ರಾಜ್ಕುಮಾರ್ ಅಭಿಮಾನಿ.
ಅಬ್ಬಬ್ಬಬ್ಬಬ್ಬಬ್ಬ
ಆ? Karnataka ರತ್ನ ನಾನು, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್.
sir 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 ಈ ಸಲ ಕಪ್ ನಮ್ದು ಒಂದ್ಸಲ ಅಣ್ಣವ್ರು ಹೇಳ್ದಂಗೆ ಹೇಳಿ ಸರ್.
ಈ ಸಲ ಕಪ್ ನಮ್ದೇ, ಮಡಿ ಇಲ್ಲ ನೋಡಿ, ದೇಶಕ್ಕೋಸ್ಕರ ಓಡಾಡಬೇಕು. ಆ?
ಅಬ್ಬಬ್ಬಬ್ಬ ಸರ್ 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 ಅಣ್ಣವ್ರು ಹೇಳಿದ್ರು, ಇನ್ನು ಯಾರ ತರ ಯಾರಾದ್ರೂ ಹೇಳ್ತಾರೆ ನೋಡೋಣ ಸರ್, ಬೇರೆ ಏನಾದ್ರು ಪ್ರಯತ್ನ ಮಾಡಿಲ್ಲ ಸರ್.
ಈ ಸಲ ಕಪ್ ನಮ್ದೇ. ಓ, ಈ ಸಲ ಕಪ್ ನಮ್ದೆಪ್ಪ.
ಅಂಬರೀಷ್ ಅಣ್ಣನ್ ತರ ಟ್ರೈ ಮಾಡ್ತೀರಾ? ಬರ್ಡೇ ಬೇರೆ
ಈ ಸಲ ಕಪ್ ನಮ್ದ, ಕುತ್ತ ಕನ್ಮರ್ ಲಾಲ್ ಬೋಲೋ. ಆ, ಥು.
ಸರ್, ಏನ್ ಎನರ್ಜಿ ಸರ್. ಸರ್ ಇನ್ನೂ ಬೇರೆ ಯಾವ್ದಾದ್ರು ಕಲಾವಿದ್ರ ಬಗ್ಗೆ
ಅಂಬರೀಷ್ಗೆ ಹ್ಯಾಪಿ ಬರ್ತ್ಡೇ ಟು you.
Sir sir ಒಂದ್ಸಲ ಇಷ್ಟು ಚೆನ್ನಾಗಿ ಹೇಳಿದ್ರು ಸರ್ ಅಣ್ಣವರು, ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಈ ಸಲ ಕಪ್ಪು ಗ್ಯಾರಂಟಿ ಅಂತ ಹೆಂಗ್ ಹೇಳ್ಬೋದು ಸರ್? ಒಂದ್ಸಲ ಹೇಳ್ಬೋದಾ?
ಈ ಸಲ ಕಪ್ ನಮ್ದೆ, ಗ್ಯಾರಂಟಿ ಗ್ಯಾರಂಟಿ. ಆ? ಈ ಸಲ ಬೆಂಗಳೂರು ಚಾಲೆಂಜ್ ನಮ್ದೆ, ಕಪ್ ನಮ್ದೆ. ಆ? ಆ?
ಅಬ್ಬಬ್ಬಬ್ಬ ಸಾರ್, ಎಷ್ಟು ಖುಷಿ ಆಯ್ತು ಗೊತ್ತಾ ಸರ್ ಇದನ್ನ ಕೇಳಿ. ಸರ್ ಯಾವಾಗಿಂದ ಗ್ಯಾರಂಟಿ ನ್ಯೂಸ್ ನೋಡ್ತಾ ಇದ್ದೀರಾ ನೀವು?
ಹಾ, ನೋಡ್ತಾ ಇದ್ದೀನಿ, ಚೆನ್ನಾಗಿ ನ್ಯೂಸ್ ಬರುತ್ತೆ.
Okay, thank thank you thank you Ramesh ಅವರೇ ಗ್ಯಾರಂಟಿ ನ್ಯೂಸ್ಗೆ ಕರೆ ಮಾಡಿದ್ದಕ್ಕೆ.
hmm.
ಎಸ್, ಬೆಂಗಳೂರಿನಿಂದ ಕಾರ್ತಿಕ್ ಕರೆ ಮಾಡಿದ್ದಾರೆ. ಕಾರ್ತಿಕ್, ಸೆಲೆಬ್ರೇಷನ್ ಯಾವ ರೀತಿ ಆಗಿದೆ?
ಸೆಲೆಬ್ರೇಷನ್ ಮಾತ್ರ ಪೀಕ್ ಲೆವೆಲ್ ಅನ್ಕೊಳ್ಳಿ ಸರ್.
ಹಾ ಹಾ
ತುಂಬಾ ಎಲ್ಲ ಎಲ್ಲ ಫುಲ್ಲು ಯೂನಿವರ್ಸಿಟಿಯಲ್ಲೆಲ್ಲ ಫುಲ್ ಪಾರ್ಟಿ, ಫುಲ್ ದೊಡ್ಡದಾಗಿ ಎಲ್ಲ ಕುಣಿತವ್ರೆ, ಡ್ಯಾನ್ಸ್ ಮಾಡ್ತವ್ರೆ.
ಓಕೆ. ಹ್ಮ್ ಹ್ಮ್
ಅದಕ್ಕೂ ಒಂಬತ್ತು ವರ್ಷ ಆದ್ಮೇಲೆ ಆರ್ ಸಿ ಬಿ ಫೈನಲ್ಗೆ ಬಂದಿರೋದು.
ಹ್ಮ್ ಹ್ಮ್ ಯಾವ ಯಾವ ಯೂನಿವರ್ಸಿಟಿಯಿಂದ ನೀವಿರೋದು?
ಸೆಲೆಬ್ರೇಷನ್ ಬೆಂಗಳೂರು ಯೂನಿವರ್ಸಿಟಿ ಸರ್, ನೀವು ಬೆಂಗಳೂರು ಯೂನಿವರ್ಸಿಟಿ ನಿಮಗೆ ಗೊತ್ತಲ್ವಾ
ಸೊ ಯಾವ ರೀತಿಯಾಗಿ ಸೆಲೆಬ್ರೇಷನ್ಸ್ಗಳ ಆಗ್ತಾ ಇದೆ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ?
ಸರ್? ಇಷ್ಟೊತ್ತೆಲ್ಲ ಫುಲ್ ಕುಣಿದು ಡ್ಯಾನ್ಸ್ ಮಾಡಿ ಕಿರ್ಚಾಡಿ ಎಲ್ಲ ಮಾಡಿ ಇವಾಗ ತಾನೇ ಎಲ್ಲ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ.
ಓಕೆ ಓಕೆ ಸೊ ಈಗಲೇ ಇಷ್ಟು ಸೆಲೆಬ್ರೇಷನ್ ಇದೆ, ಕಪ್ಪು ಗೆದ್ದಾಗ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ಬೋದು ಅಂತ?
ಕಪ್ಪು ಗೆದ್ದಾಗಂತೂ ತುಂಬಾ ಕಷ್ಟ ಸರ್ ಬೆಂಗಳೂರಲ್ಲಿ ಓಡಾಡೋದು ಮಾತ್ರ. ಯಾಕೆಂದ್ರೆ ಆರ್ ಸಿ ಬಿ ಕಪ್ ಹೊಡಿಬೇಕು ಅನ್ನೋದು ಒಬ್ಬರದಲ್ಲ ಇಬ್ಬರದಲ್ಲ, ತುಂಬಾ ಇಡೀ ಆಲ್ ಓವರ್ ವರ್ಲ್ಡ್ ಅಲ್ಲೇ ಕಾಯ್ಕೊಂಡಿದ್ದಾರೆ. ಹೈಯೆಸ್ಟ್ ಫ್ಯಾನ್ ಬೇಸ್ ಇರೋದು ಆರ್ ಸಿ ಬಿಗೆ.
ಹ್ಮ್ ಹ್ಮ್
ಸೊ ಹೆಂಗ್ ಕಾಯ್ಕೊಂಡಿದ್ದಾರೆ ಅಂದ್ರೆ ಕಪ್ ಮಾತ್ರ ಈ ಸಲ ಹೊಡಿಲೇಬೇಕು ಸರ್. ಎರಡ್ ಸಾವಿರದ ಹದಿನಾರಲ್ಲಿ ಫೈನಲ್ ಬಂದು ಡಿಸಪಾಯಿಂಟ್ ಮಾಡಿರೋದು ಎಷ್ಟೋ ಜನಕ್ಕೆ ಬೇಜಾರಾಗುತ್ತೆ. ಈಗ್ಲೂ ಅದನ್ನೇ ರಿವೈಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಬದುಕ್ತಾ ಇದೀವಿ. ಇನ್ನು ಈ ವರ್ಷ ಏನಾದ್ರು ಕಪ್ ಹೊಡೆದ್ ಬಿಟ್ರೆ ಮಾತ್ರ ಸೆಲೆಬ್ರೇಷನ್ ಅನ್ ಅದನ್ನ ಹೇಳೋಕೆ ಆಗಲ್ಲ ಸರ್, ಮಾತೇ ಇಲ್ಲ, ಮಾತೇ ಇಲ್ಲ.
okay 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 thank you Karthik ಅವರೇ ಗ್ಯಾರಂಟಿ ನ್ಯೂಸ್ಗೆ ಕರೆ ಮಾಡಿ ಮಾತನಾಡೋದಕ್ಕೆ. ಎಸ್, ಇನ್ನು ಶಿವಮೊಗ್ಗದಿಂದ ಶಂಕರ್ ಅವರು ಕರೆ ಮಾಡಿದ್ದಾರೆ. ಸರ್ ನಮಸ್ತೆ. ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಸರ್ ಹಾಂ ಕೇಳ್ತಾ ಇದೆ ಸರ್, ಹೇಳಿ
ಸರ್, ಮಲೆನಾಡಿನಲ್ಲಿ ಯಾವ ರೀತಿಯಾಗಿ ಸಂಭ್ರಮ ಮನೆ ಮಾಡಿದೆ?
ಸರ್. ಇಲ್ಲ, ನಾವು ಲಾಡ್ಜಲ್ಲಿ ಮನೆಯಲ್ಲೇ ತೊಂದರೆ ಆಗತ್ತಂತ ಲಾಡ್ಜಲ್ಲಿ ರೂಮ್ ಮಾಡಿ ಮ್ಯಾಚ್ ನೋಡ್ತಾ ಇದ್ವಿ ಎಲ್ಲ.
ಹ್ಮ್ ಹ್ಮ್ ಯಾಕೆ ಸರ್ ಹಂಗೆ?
ಇಲ್ಲ, ಮನೆಯಲ್ಲಿ ಎಲ್ಲ ಡಿಸ್ಟರ್ಬೆನ್ಸ್ ಇರುತ್ತೆ ಸರ್, ಅದಕ್ಕೋಸ್ಕರ.
ಓ ಹೌದಾ ಸರ್, ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ? ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ಇಲ್ಲ ಸರ್, ನಮ್ಗೆ ಇವ್ರ ಇವ್ರ ಮೇಲೆ ಗೆಲ್ಲಲೇಬೇಕಿತ್ತು ಸರ್. ಅವ್ರು ನಮ್ಮನ್ನ ಟೀಸ್ ಮಾಡಿದವ್ರು ಅವರೇ.
ಹ್ಮ್ ಹ್ಮ್
ಕೊಹ್ಲಿ ಡಾನ್ಸ್ ಮಾಡಿದ್ದಕ್ಕೆ ಟೀಸ್ ಮಾಡಿ ಎಲ್ಲ ಮಾಡಿದವ್ರು ಅವರೇ. ಮತ್ತೆ ಯಾವ್ದ್ರಲ್ಲಿ ಇವ್ರ ಮೇಲೆ ಒಂದು ಗೆಲ್ಬೇಕಿತ್ತು ನಮ್ಗೆ.
ಓಕೆ. ಹ್ಮ್ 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 ಒಟ್ನಲ್ಲಿ ಮುಯಿಗೆ ಮುಯಿ ಬಿಡೋದಿಲ್ಲ ಆರ್ ಸಿ ಬಿ.
ಹಾ, ಗೆಲ್ಲೋದು ನಮ್ದೇ ಸರ್, ಕಪ್ ನಮ್ದೇ.
ಸೊ ಒಂದ್ಸಲ ಜೋರಾಗಿ ಹೇಳ್ಬೋದಾ ಸರ್ ಈ ಸಲ ಕಪ್ ನಮ್ದೇ ಅಂತ?
ಕಪ್ ಈ ಸಲ ನಮ್ದೇ ಸರ್, ನಮ್ದೇ ಕಪ್, ಕರ್ನಾಟಕರದ್ದೇ cup.
Yes, thank you Shankar ಅವರೇ ಗ್ಯಾರಂಟಿ ನ್ಯೂಸ್ಗೆ ಕರೆ ಮಾಡಿ ಮಾತನಾಡೋದಕ್ಕೆ. ಎಸ್, ಇನ್ನು ಧಾರವಾಡದಿಂದ ದಾನಪ್ಪ ಅವ್ರು ಕರೆ ಮಾಡಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಹೆಂಗಿದೆ ಜೋಶು, ಹೆಂಗಿದೆ ಸೆಲೆಬ್ರೇಷನ್?
ಸರ್ ತುಂಬಾನೇ ಚೆನ್ನಾಗಿದೆ.
ಹೌದಾ? ನೀವು ಯಾವ ತರ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಸರ್?
ಹಾಂ, ನಾ ಅವ್ರ ಮಗ ಮಾತಾಡ್ತಾ ಇರೋದು. ನಾವು ಅವ್ರ ಮಗ ಮಾತಾಡ್ತಾ ಇರೋದು.
ಓಕೆ.
ಹಾಂ, ತುಂಬಾನೇ ಚೆನ್ನಾಗಿದೆ ಸರ್ ಸೆಲೆಬ್ರೇಷನ್. ಹೆಂಗಂದ್ರೆ ಅದನ್ನ ಪದಗಳೇ ಇಲ್ಲ ಅದನ್ನ ಹೇಳ್ಕೊಳಕ್ಕೆ.
ಹ್ಮ್ ಅಬಾಬಾಬಾ.
ಹಾಂ, ಸೊ ಹೆಂಗೆ ಹೇಳ್ಬೇಕಂದ್ರೆ ಹಾಂ ರೀ,
ಸೊ ಆ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ. ಪಕ್ಕ ಈ ಸಲ ಕಪ್ ಗೆಲ್ಲೋದು ಗ್ಯಾರಂಟಿನಾ ಸರ್?
Hundred percent sir.
ಅದು ಹೆಂಗ್ ಅಷ್ಟು ಗ್ಯಾರಂಟಿಯಾಗಿ ಹೇಳ್ತೀರಾ ಸರ್?
ಸೊ ಹೆಂಗಂದ್ರೆ ಹೇಳ್ತೇನೆ ಸರ್ ನಿಮ್ಗೆ,
ಹ್ಮ್
ನಮ್ಮ ಇವ್ರು ನಿಮ್ಗೆ.
ಸರ್ ಹೆಂಗೆ ಸರ್ ಇವತ್ತಿನ ಮ್ಯಾಚು?
ತುಂಬಾ ಖುಷಿ ಆಯ್ತು ಸರ್, ಈ ಸಲ ಕಪ್ ನಮ್ದೇ.
ಪಕ್ಕಾ?
Hundred percent sir.
ಓ, ಅಷ್ಟು ಜೋಶಾಗಿದ್ದೀರಾ, ಹೆಂಗ್ ಹೇಳ್ತೀರಾ sir?
ಹೌದು sir, full celebration sir Kolar ಜಿಲ್ಲೆಯಲ್ಲಿ.
ಹ್ಮ್ ಹ್ಮ್ ಸೊ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ
ನಾವು ಮನೆಯಲ್ಲಿ ತುಂಬಾ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಸರ್.
ಸರ್? ಇವತ್ತೊಳ್ಳೆ ಹಬ್ಬ ಹಬ್ಬಂಗಿದೆ ಇದ್ದಂಗಿದೆಯಲ್ಲ ಸರ್?
ಹೌದು sir, hundred percent sir.
So ಎಷ್ಟು ಖುಷಿ ಆಗ್ತಿದೆ? ನೆಕ್ಸ್ಟ್ final ಹೆಂಗಿರ್ಬೋದು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ final ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಸರ್. ಯಾಕಂದ್ರೆ ಮುಂಬೈ ಪೋಟಿ ಬರಬೇಕು, ಮುಂಬೈ ಮೇಲೆ ನಾವು ವಿನ್ ಆಗ್ಬೇಕು sir.
Okay, yes, thank you Adinarayan ಅವರೇ ಕರೆ ಮಾಡಿ ಮಾತನಾಡಿದ್ದಕ್ಕೆ.
ಧನ್ಯವಾದಗಳು sir, thank you sir.
Yes yes
Mumbai ಮೇಲೆ ನಾವು ವಿನ್ ಆಗ್ಬೇಕು.
R C B ಗೆದ್ದಿರೋದಕ್ಕೆ ನಮಗೆ ಭಾಳ ಖುಷಿಯಾಗಿದೆ. ಭಾಳ ಖುಷಿ ಅಂದ್ರೆ ಭಕ್ತಿ ಆಗಿದೆ. ಅದಕ್ಕೆ ಕಪ್ ಹೊಡೆದೇ ಹೊಡಿತೈತಿ, ಹೊಡೆದೇ ಹೊಡಿತೈತಿ ಸರ್. ಇವತ್ತು ಆಲ್ ಔಟ್ ಮಾಡಿದ್ರಲ್ಲ, ಅದಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ? ಭಾಳ ಖುಷಿ ಆಯ್ತು. ಭಾಳ ಖುಷಿ.
ಇವತ್ತು ಯಾರ ಮೇಲೆ ಇತ್ತು ಮ್ಯಾಚ್?
ಪಂಜಾಬ್.
ಹ್ಮ್ ಈ ನೆಕ್ಸ್ಟ್ ಈಗ ಫೈನಲ್ ಬರುತ್ತೆ, ಈಗ ಫೈನಲ್ ಬಂದಿದೆ ಆಲ್ರೆಡಿ.
ಬಂದಿದೆ.
ಹ್ಮ್ ಸೊ ನೆಕ್ಸ್ಟ್ ಯಾವ ತರ ಇರುತ್ತೆ ಮ್ಯಾಚ್ ಮತ್ತೆ ನೀವು ಯಾವ ತರ ಸೆಲೆಬ್ರೇಷನ್ ಮಾಡ್ತೀರಂತ?
ನಾವೇನು ನಮ್ಮದೇ ಗೆಲ್ಲಿ ಅಂತ ನಾವು ಇದು ಮಾಡ್ತೀವಿ.
ಯಾಕಂದ್ರೆ ಹದಿನೆಂಟು ವರ್ಷದ ಆಸೆ ಇದು.
ಹಾಂ, ಹದ್ ಹದಿನೆಂಟು ವರ್ಷದ ಆಸೆ ಇದೆ, ನೆರವೇರಿಸ್ಬೇಕು ನಾವು.
ಹ್ಮ್
ಆಗ್ತಾ ಇದೆ. ಎಷ್ಟೋ ದಿನಗಳಿಂದ ಕಾಯ್ತಾ ಇದ್ರು ಎಲ್ಲರೂ. ಫೈನಲಿ ತುಂಬಾ ಎರಡು ಸಲ ಮೂರು ಸಲ ಹೋಗಿದೆ, ಬಟ್ ಈ ಸತಿ ತುಂಬಾ ಖುಷಿ ಕೊಡ್ತಾ ಇದೆ ನಮಗೆ ಎಲ್ಲರಿಗೂ.
ನೆಕ್ಸ್ಟ್ ಫೈನಲ್ ಇದೆ, ಈ ಸತಿ ಕಪ್ ಹೆಂಗೆ ಹೊಡಿತಾರ ಹೇಗೆ?
ಈ ಸತಿ ಹಂಡ್ರೆಡ್ ಪರ್ಸೆಂಟ್ ಕಪ್ ನಮ್ದೇ. ಕೊಹ್ಲಿ ಹಂಡ್ರೆಡ್ ಹೊಡೆದೇ ಹೊಡಿತಾನೆ final.
ಹ್ಮ್ ಹೇಗಿರುತ್ತೆ ಸೆಲೆಬ್ರೇಷನ್?
ಎಸ್, ಬೆಂಗಳೂರಿಂದ ವಿಶ್ವನಾಥ್ ಅವರು ಕರೆ ಮಾಡಿದ್ದಾರೆ. ಸರ್, ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ ಅಂತ?
ಹಾ ಸರ್, ಸಿಕ್ಕಾಪಟ್ಟೆ ಜೋಶಲ್ಲಿ ಇದೀವಿ. ಯಾಕಂದ್ರೆ ಆರ್ ಸಿ ಬಿ ಇನ್ನೇನು ಒಂದೇ ಒಂದೇ ಒಂದು ಹೆಜ್ಜೆ ಮಾತ್ರ ಬ್ಯಾಲೆನ್ಸ್ ಇದೆ. R C B final match ಗೆದ್ದು ಗೆಲ್ತು ಅಂದ್ರೆ ಇಡೀ ಎಂಟೈರ್ ಬೆಂಗಳೂರಲ್ಲೇ ಸಂಭ್ರಮಾಚರಣೆ ಮುಗಿಲ್ ಮುಟ್ಟೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಸರ್.
ಹ್ಮ್ ಹ್ಮ್ ಯಾವ ರೀತಿಯಾಗಿ ಸೆಲೆಬ್ರೇಟ್ ಆಗ್ಬೋದು ಸರ್ ಇವಾಗ ಕಪ್ಪು ಎತ್ತ ಟೈಮಲ್ಲಿ?
ಎಸ್ ಸರ್, ನಾವು ಫ್ರೆಂಡ್ಸ್ ಎಲ್ಲ ಇಲ್ಲೇ ಕೂತ್ಕೊಂಡು ಫುಲ್ ಜೋಶಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಸರ್. ಮ್ಯಾಚ್ ನೋಡ್ತಾ ಇದ್ವಿ ಇಷ್ಟೊತ್ತು. ನೀವು ಕೇಳಿಸ್ತಾ ಕೇಳಿಸ್ಕೊಳ್ಬೋದು, ನಮ್ಮ ಫ್ರೆಂಡ್ಸ್ ಎಲ್ಲಾರು ಎಲ್ಲರೂ R C B R C B ಅಂತ ಚಿಲ್ ಮಾಡ್ತಾ ಇದ್ದಾರೆ.
ಅಬ್ಬಬ್ಬಬ್ಬ ಸರ್, ಈಗಲೇ ಹಿಂಗಿದೆ, ಇನ್ ನೆಕ್ಸ್ಟ್ ಮ್ಯಾಚ್ ಗೆದ್ದಾಗ ಹೆಂಗಿರ್ಬೋದು ಸರ್?
ಗ್ಯಾರಂಟಿ ಗ್ಯಾರಂಟಿ, ಕಪ್ ಹೊಡಿಯೋದು ಗ್ಯಾರಂಟಿ. ಯಾರು ತಿಳಿಯರು ನಮ್ಮ ಆರ್ ಸಿ ಬಿ ಭುಜಬಲದ ಪರಾಕ್ರಮ. ಕದನದೋಳ್ ಕಲಿ ಕೊಹ್ಲಿಯನ್ನ ಕೆಣಕಿ ಉಳಿದವರಿಲ್ಲ. R C B R C B R C B. ಹಾ ಸರ್, ಫುಲ್ ಜೋಶಲ್ಲಿ ಇದೀವಿ sir.
ಅಬ್ಬಬ್ಬಬ್ಬ ಸರ್, ಒಂದ್ Okay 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 sir, ಬರ್ಲಿ ಸರ್, ಅದೇ ಅದೇ ಜೋಶ್ ಇನ್ನೊಂದಿಷ್ಟು ಕೇಳೋಣಲ್ಲ. ಗ್ಯಾರಂಟಿ ಗ್ಯಾರಂಟಿ ಆಗಿ ಕಪ್ಪು ಗೆಲ್ಲೋದು ಗ್ಯಾರಂಟಿ ಅಂತ ಬರಲಿಲ್ಲ ಸರ್.
ಹಾ ಸರ್, ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಈ ಸಲ ಕಪ್ ಗ್ಯಾರಂಟಿ.
ಅಬ್ಬಬ್ಬಬ್ಬ ಸರ್, ಯಾವಾಗಿಂದ Guarantee News ನೋಡ್ತಾ ಇದ್ದೀರಾ ನೀವು?
ಸರ್, ಚಾನಲ್ ಲಾಂಚ್ ಆದಾಗಿಂದನೂ ಬಿಡ್ದಂಗ್ ನೋಡ್ತಾ ಇದೀವಿ ಸರ್.
ಓಕೆ ಓಕೆ, ಸೊ ಹೀಗೆ ನೋಡ್ತಾ ಇರಿ.
ಸಖತ್ತಾಗಿ ಬರ್ತದೆ ಸರ್, Guarantee News ಚಾನಲ್ ಸಖತ್ತಾಗಿ ಬರ್ತದೆ sir.
Yes yes sir, thank you Vishwanath ಅವರೇ ಕರೆ ಮಾಡಿ ಮಾತನಾಡಿದ್ದಕ್ಕೆ.